Hey guys, what's up everybody? It's your Manju bro back again new video. Bye bye. Good morning guys. ಬೆಳ ಬೆಳಗ್ಗೆನೆ ಕೊಟ್ಟಿಗೆಗೆ ಇದೇನಂದರೆ ಇದು ಇದ್ರ ಬಗ್ಗೆ ಇದು ಒಂದು ಎರಡು ತಿಂಗಳ ಹಿಂದೆ ಕಳೆದೋಗ್ಬಿಟ್ಟಿತ್ತು ಪಾಪ. ಹುಡುಕಿ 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 ಇಟ್ಟಿದ್ದೆ ನಾನು, ಸತ್ತೋತು ಅನ್ಕೊಂಡೆ. ಇದು ನೋಡ್ರೆ ನಿನ್ನೆ ಜನವರಿ ಒಂದನೇ ತಾರೀಕಿಗೆ ಪ್ರತ್ಯಕ್ಷ ಆಗ್ಬಿಡೈತಿ. ಅಲ್ಲಿ ನಮ್ಮನೆ ಗೇಟ್ ಹತ್ರ ಅಂತ ಕುಂತಿತ್ತು. ಕರ್ಕೊ ಬನ್ನಿ ಇದನ್ನ ಮನೆ ಒಳಗೆ ಕಟ್ಟಿನಿ. ಇಲ್ಲಿ ನೋಡ್ರಿ, ಒಳ್ಳೆ ಸಡೆ ಥರ ಕಾಯ್ತಿ. ಕಸ್ಸ ಸ್ನಾನ ಮಾಡ್ಸೋಣ. ನಾ ಫಸ್ಟ್ ಹೊಟ್ಟಿಗೆಲ್ಲ ಇಕ್ಕಿನ, ಇದಕ್ಕೆ ಸ್ನಾನ ಮಾಡಿಸಿ ಫ್ರೆಶ್ ಮಾಡೋಣ. ಸ್ಟುಟಿನಾಗಿರ್ರಿ. ಈಗ ಆಚೆ ತೋಟಕ್ಕೆ ನೀರು ಬಿಡ್ಬೇಕಿತ್ತು, ಬೋರ್ ಆನ್ ಮಾಡಕ್ಕೆ ಬಂದೀನಿ. ಟಣಕ್ ಆನಾತು. ಇವಾಗ ಜಸ್ಟು ಪೈಪೆಲ್ಲ ಜೋಡಿಸ್ದೆ. ಪೈಪ್ ಜೋಡ್ಸೋದು ಮಾಡಲ್ಲ, ಏನಕ್ಕಂದರೆ ಮಾಡೋಕ್ಕಾಗಲ್ಲ, ಒಬ್ಬನೇ ಇರೋದಲ್ಲ, ಅದಕ್ಕಾಗಿ. ತೋರಿಸ್ತೀನಿ ಬರ್ರಿ ಯಾವ ಯಾವ ಥರ ಬಿಡೋದು ಅಂತ. ಅದು ಮೋಟೋ ವ್ಲಾಗ್ ಸೆಟಪ್ ಮಾಡಿನಲ್ಲ ಈಗ, ಆ ಮೋಟೋ ವ್ಲಾಗ್ ಸೆಟಪ್ನ ವರ್ಕ್ ಯಾವಾಗ ಗಾಡಿ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡೋದು ಯಾವ್ಯಾವ ಥರ ಆಗೈತೆ ಅಂತ ಇವತ್ತು ಮಾಡೋಣ. ಮೋಟೋ ವ್ಲಾಗ್ ಇವತ್ತಿಂದ ಸ್ಟಾರ್ಟ್. ಅಂದರೆ ಆ ಥರ ಎಲ್ಲ ಏನು ಮಾಡೋದಿಲ್ಲ, ಸುಮ್ಮನೆ ನಾರ್ಮಲಾಗಿ ಏನಾದ್ರು ಹೋಗ್ಬೇಕಾದ್ರೆ ಮಾಡ್ತೀವಿ. ಇಲ್ಲ ನೋಡ್ರಿ, ಪೈಪ್ ಜೋಡ್ಸಿದ್ದೀನಿ. ಒಂದೊಂದೇ ಹೋಳಿ ತುಂಬಿಸ್ಬೇಕು, ಪೂರ್ತಿ ಒಂದೊಂದು ಹೋಳಿನ ನಿಂತು ನಿಂತು ತುಂಬಿಸ್ಬೇಕು. ಅದಕ್ಕೆ ಸ್ವಲ್ಪ ರಿಸ್ಕು. ಒಳಗೆ ಹೋದೆ ಅಂದ್ರೆ ಪೂರ್ತಿ ತುಂಬ ಮನೆ ಬಾಗಿಲಿಗೆ ಬದೀತು ನೀರು. ಮಂತ್ ನೋಡ್ರಿ ನೀರು ಬರ್ತಾ ಐತಿ. ನನ್ಕಿಂತ ಸ್ಲೋ ಆಯ್ತಪ್ಪ ಬರೋದು ನೀರು. ಅದೇ ಅಲ್ಲಿಂದ ಇಲ್ಲಿ ನಡ್ಕೊ ಬಂದೆ, ಈಗ ಜಸ್ಟ್ ಬಂತು ನೀರು. ಗಸಿಗೆ ಇದಿಷ್ಟು ತುಂಬಿಸಿ ನಮ್ಮನೆ ಕ್ವಾಣಗರಕ್ಕೆ ಸ್ನಾನ ಮಾಡಿಸಿ ಕಸು ಹೋಗಿ ಬಟ್ಟೆ ಸೋಪ್ ತಿಕ್ಕಿ ಅಷ್ಟರೊಳಗೆ ತುಂಬಿರ್ತೈತಿ. ಸ್ಟೇಟಿನಾಗಿರಿ. ಗಸಿಗ ನಲ್ಲಿ ಮಾಡೋಣ ಅಂತ ಪೈಪ್ ಗೀಪ್ ಎಲ್ಲ ತಗೊಂಡಿನಿ, ಫುಲ್ಲು ಮುರಿದೋಗ್ಬಿಟ್ಟಿತ್ತು. ಅದಕ್ಕಾಗಿ ಇವಿಷ್ಟು ಸಾಕು. ಇವಿಷ್ಟು ಪೈಪ್ ಐತೆ, ಇನ್ನೊಂದಿಷ್ಟು ಇದು ಮಾಡಿ ಮಾಡೋಣ. ಏ ಇಲ್ಲ ಯಾವಲ್ಲ ಪೈಪು ಗೈಸ್, ಉದ್ದನ್ ಪೈಪ್ ಯಾವೂ ಇಲ್ಲ. ಆದ್ರೂ ಏನೋ ಒಂದು ಬಂಡ್ ಧೈರ್ಯ ಮಾಡ್ತಾ ಇದ್ದೀನಿ. ನೋಡೋಣ, ಏನಾದ್ರು ಒಂದು ಮಾಡೋಕ್ಕಾದ್ರೆ ಒಂದು ಮಾಡ್ತೀನಿ. ಅಲ್ಲಿ ನಲ್ಲಿ ಬೇಕು, ಅದಕ್ಕಾಗಿ ಆಗಿರ್ರಿ. ಇಲ್ಲಿ ಹೋದ್ಸಲಿ ಮಾಡಿದೀವ, ಮಾಡಿದ್ದು ಹೋಗ್ಬಿಡ್ತಿ. ಇಲ್ಲಿಗ ಕೂಡ್ಸ್ಬೇಕು ಅಕ್ಕಿ. ಎಲ್ಲದೂ ಐತಿ, ಆ ಪೈಪ್ ಕೊಯ್ಯೋದೇ ಇಲ್ಲ ನೋಡ್ರಿ. ಹುಡ್ಕಣ ಸಿಗ್ಬೋದು, ಎಲ್ಲಾರು ಇರ್ತೈತಿ. ಫೈನಲಿ ಸಿಕ್ತು ಪೈಪ್ ಕೊಯ್ಯೋದು. ಸಾಮಾನು ಸುಮಾರು ಇದಾವು, ಯಾವಾರು ಒಂದು ಸಿಗ್ತಾವ. ಈಗ ಪೈಪ್ ಜೋಡ್ಸೋಣ. ಆಯ್ತಾ ಇರ್ರಿ, ಹೆಂಗ್ ಜೋಡಿಸ್ತೀನಿ ತೋರಿಸ್ತೀನಿ. ಕಟ್ ಕಟ್ ಪೀಸ್ನ. ಗಾಯ್ಸ್, ಫಸ್ಟು ಪ್ರಕ್ರಿಯೆ ನಡೆಯುತ್ತದೆ ಪೈಪ್ ಕಟ್ ಮಾಡುವ ಮೂಲಕ. ಸಾಕಣ, ಕರೆಕ್ಟ್ ಐತೆ. ಓಯ್, ಬೆಂಡ್ ಕರೆಕ್ಟ್ ಐತ್ ಕಣ ಅದೇ. ಅಯ್ಯೋ, ಒಂಚೂರು ಒಂದು ಹನಿ. ಗಾಯ್ಸ್ ನೋಡ್ರಿ, ಬರ್ತೈತೆ ಹೆಂಗೆ ಈಗ ಹಾಕೋದು.
ಅದು ಏನು ಬರ್ತಾ ಇದೆ ಅನ್ನೋದನ್ನು ಸ್ವಲ್ಪ ಹೇಳ್ಬೋದು. ಈಗ ಆ ಕಡೆ ಲಟ್ ಅಂತ ಮುರಿದೋಗ್ಬೇಕು ಈಗ.
ಥೋ ನಿನ್. ಗೈಸ್, ಈಗ ಇಲ್ಲಿ ಹೊಂಟದ ಈಗ ನೀರು. ಓಯ್, ಇದಕ್ಕೆ ಇನ್ನೊಂದು ಕಾಲರ್ ಬೇಕಲ್ಲ ಇಲ್ಲಿ ಜೋಡ್ಸಕ್ಕೆ, ಕಾಲರ್ ಇಲ್ಲ. ಹೋಗ ತಲೆ ಕೆಡ್ತೈತಿ. ಗಾಡಿ ನಾ ಕೋಲ್ಡ್ ಸ್ಟಾರ್ಟ್ ಮಾಡಕ್ ಇಟ್ಟಿನಿ. ಇದಿನ್ನೂ ಎಪ್ಪತ್ತಕ್ಕೆ ಬರ್ಬೇಕು, ಐವತ್ತೈದು ಐತೆ. ಈಗ ಅರವತ್ತಕ್ಕೆ ಎತ್ತಿ ಬಿಡ್ತೀನಿ. ಸ್ಟೇಟಿನಾಗಿರ್ರಿ, ಸುಮ್ಮನೆ ಒಂದು ಚಿಕ್ಕಗೊಂದು ರೈಡ್ ಹೋಗೋಣ. ಫೈನಲಿ ಬಂದೆ. ಯಾಕೋ ಒಂಥರ ಬೇಜಾರ್ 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 ಅನ್ಸದ. ಸುಮ್ಮನೆ ಇಲ್ಲಿ ಬಂದೆ. ಏನೋ ಒಂಥರ ಇಲ್ಲಿ ಯಾವಾಗಲೂ ಬೇಜಾರಾದಾಗ ಖುಷಿ ಆದಾಗ ಯಾವಾಗಲೂ ಬರೋ ಜಾಗನೇ ಇದು. ಇಲ್ಲೇ ಪಾರ್ಟಿ ಮಾಡ್ತೀವಿ. ಹೋದ್ಸಲಿ ಇಲ್ಲೇ ಪಾರ್ಟಿ ಮಾಡಿದ್ದು.
ಅಲ್ಲೇ ಕಾಡ್ಕಾಣಲ್ಲ ಬಂದಿದ್ವಲ್ಲ, ಇಲ್ಲೇ ಕಾಡ್ಕೊಂಡು ಬಂದಿದ್ವಿ. ಇಲ್ಲಿ ಆಲ್ಮೋಸ್ಟ್ ಬರಲ್ಲ ಜನ, ಬರ್ತಾರೆ ಬಟ್ ಇವಾಗ ಬರಲ್ಲ. ಮಧ್ಯಾಹ್ನ ಪಾರ್ಟಿ ಗೀರ್ಟಿ ಮಾಡಕ್ಕೆ ಬರ್ತಾರೆ ಅಷ್ಟೇ. ಇನ್ನೊಂದು ಜಾಗ ಐತಿ, ಅದು ಮಾತ್ರ ಕ್ರೇಜಿ ಆಗೈತೆ, ಅಲ್ಲಿ ಹೋಗೋಣ. ಬಂದೆ ಸುಮ್ಮನೆ. ಫ್ಯೂಲ್ ಬೇರೆ ಇಲ್ಲ, ಫ್ಯೂಲ್ ಬೇರೆ ಲೋ ಐತಿ. ಫ್ಯೂಲ್ ಫುಲ್ ಟ್ಯಾಂಕ್ ಮಾಡಿಸ್ಬೇಕು ಈಗ ಸದ್ಯದಾಗೆ, ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ಸುಮ್ಮನೆ ಬಂದೆ, ಏನೋ ಒಂಥರ ಫೀಲ್ ಆಗ್ತೈತೆ ಅದಕ್ಕೆ. ಈಗ ಜಸ್ಟು ಮನೆ ಬಂದೆ. ಈಗ ನಮ್ಮ ಮನೆ ಎಮ್ಮೆ ಕರನ್ ತೊಳೆಯೋಣ, ಕಸುವಾಗಿ ತೊಳೆಯೋಣ. ಅದೇ ಮಲ್ಕಿನಿರ್ತದೆ, ತೊಳೆಯೋಣ ಇವಾಗ ಬಟ್ಟೆ ಸೋಪಾಗೆ. ಈಗ ಬಾಲ ಜೋಡಿಸ್ಬೇಕು, ಇದೇ ಬಾಲನೇ ಸಾಕು, ಜೋಡ್ಸಿನ ತೊಳೆಯೋಣ. ಅಲ್ಲಿ ತನಕ ಹೋಗೋದಿಲ್ಲ ಬಾಲ, ಅದ್ರ ತನಕ. ಹೇಳ ರಕ್ತನ ಹೇಳ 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 ಹೇಳ. ಹಲ್ಲ ಹಲ್ಲಂಗ ಹಲ್ಲ ಹಲ್ಲ. ಯಾಕೆ ತೊಳೆಯೋದು ಕಷ್ಟ ಐತಿ ಬಸ್ ನೋಡ್ರಿ, ಸೀರೆ ಹಂಗಾಗ್ಯಾವ, ಕಷ್ಟ ಐತಿ ತೊಳೆಯೋದು. ಇಲ್ಲಿ ತೊಳೆದ್ರೆ ರಿಸ್ಕ್, ಇಲ್ಲಿ ತೊಳೆದು ಬಾಲ್ ಇಲ್ಲಿ ತನಕ ಬರೋದಿಲ್ಲ. ಹೊರ ಕಿಟಕಿ ತೊಳೆಯೋದೇ ಬೆಸ್ಟ್. ಹೊರ ಕಿಟಕಿ ತೊಳೆಯೋಣ ಈಗ. ನುಸಿ ಔಷಧಿ ಎಲ್ಲ ಐತಿ, ಔಷಧಿ ಗಿೌಷಧಿ ಹೊಡೆದು ಫ್ರೆಶ್ಶಾಗಿ ಕೂಲಾಗಿ ಮಾಡೋಣ ಈಗ ಅದನ್ನು. ಗೈಸ್ ಕಸು ಹರೆಕೋಲ್ನ ಹೋಗ್ದಪ್ಪ ಈಗ ಅದು ಹೇಳಕ್ಕಲ್ಲ, ಈಗ ಎಲ್ಲರಿಗೂ ಹೇಳ್ಕೊಬರಂಬ್ರಿ. ಅದೇ ಜೀವನನೇ ಬ್ಯಾಡ್ದಿರೋ ಥರ ಮಲ್ಕಿನೈತೆ. ವೀಡಿಯೋ ಮಾಡೋಕೆ ಯಾರೋ ಒಬ್ರು ಇದ್ರೆ ಚೆನ್ನಾಗೈತೆ. ಎಪ್ಸನ್ ಈಗ ಹೇಳೋದು ಕಷ್ಟ ಐತಿ ಇದು. ಹೇಳ ಗೈಸ್, ಫೈನಲಿ ಎಬ್ಬಿಸ್ತೀವಿ ಇದನ್ನ. ಅದೇ ಪ್ಯಾನಿಕ ನಿಂತು, ಇದಕ್ಕೆ ಹುಷಾರಿಲ್ಲ ಪಾಪ. ಅದೇ ಇದಕ್ಕೆ ಹುಷಾರಿಲ್ಲ. ತೊಳಸ್ರೆ ತೊಳಸಿ ಔಷಧಿ ನುಸಿ ಔಷಧಿ ಎಲ್ಲ ಹೊಡೆದ್ರೆ ಸರಿ ಆಗುತ್ತೆ. ತೊಳೆನೀಗ ಕೈಗೆ ಬೇರೆ ಹೊಡೆದು ಬಿದ್ದಿತ್ತು ನನಗೆ, ಎಂತ ಮಾಡ್ಕೋಗ್ತಿಲ್ಲ. ನೀರು ಬರ್ತಾ ಇಲ್ಲ, ಕರೆಂಟ್ ಆಫ್, ಕರೆಂಟ್ ಹೋಯ್ತೆ. ಅದಕ್ಕೆ ನೆಲ್ಲಾಗ ಬರೋ ನೀರು ಅದೇ ಎಲ್ಲ ಸಣ್ಣ ಹುಡುಗ್ರು ಹುಚ್ಚು ಬಂದಂಗೆ ಬರ್ತೈತೆ. ಇದ್ರಕ್ಕೆ ತೊಳಿಬೇಕಷ್ಟೇ ಈಗ, ಬೇರೆ ಆಪ್ಷನ್ ಇಲ್ಲ. ನಿಲ್ಲಕ್ಕೆ ಶಕ್ತಿ ಇಲ್ಲಪ್ಪ ಇದಕ್ಕೆ. ಬಕೆಟ್ ನೀರು ಹಾಕಿಂದು ಸ್ನಾನ ಮಾಡಿಸ್ಬೇಕು. ಇದಕ್ಕೆ ಹುಲ್ಮುರಿ ಅಂತಾರೆ, ಹುಲ್ಮುರಿ ತಿಕ್ಕಲ್ ಕಸ ಕಸ ಸೋಪು. ಕರೆಂಟ್ ಬಂತು, ಅದೇ ಸೋಪ್ ಹಚ್ಚಿ ಹಂಗೆ ಬಿಟ್ಟಿದ್ದೆ ಉಣ್ಗೆಲ್ಲ ಹೋಗ್ಲಿ ಅಂತ. ಈ ಕಸ ನೀರು ಹೊಡ್ಯಾನ ಈಗ, ಕಿತ್ಕೋಬೇಕೆಲ್ಲ ಮೈಯಾಗಿರೋದೆಲ್ಲ. ಈಗ ಔಷಧಿ ಹೊಡೆಯೋಣ ಇದಕ್ಕೆ. ಆ ಉಣ್ಗಾಗ್ಯಾವಲ್ಲ, ಉಣ್ಗಕ್ಕಾಗಿ ಔಷಧಿ ಇಲ್ಲ ಐತೆ ನೋಡ್ರಿ. ಇದ್ರದ್ದು ಪವರ್ ಐತಿ. ಆ ಇದ್ರದ್ದು ಇನ್ನೊಂದು ಇತ್ತ ಮುಚ್ಚಳ, ಅಲ್ಲಿ ಇಲ್ಲೆಲ್ಲ ಬಿದ್ದೈತಿ, ಅದು ಹಾಳೈತೆ. ಅದಕ್ಕೆ ಈಗ ಜುಗಾಟ್ ಈಗ ಆಯ್ತು ನೋಡ್ರಿ, ಫುಲ್ ಔಷಧಿ. ಏನೋ ಹೈ ಗೈಸ್, ಔಷಧಿನ ಹೊಡೆದು ಮಾಡ್ತೀನಿ. ಸೊ ಔಷಧಿನ ಹೊಡೆದೆ. ಈ ಗಾಯಕ್ಕೆಲ್ಲ ಚೂರು ಚೂರು ಈ ಅರ್ಶಿನ ಪುಡಿ ಹಾಕ್ಬೇಕಿತ್ತು, ಹಸಿ ಐತಲ್ಲ ಅದಕ್ಕೆ ಬೇಡ, ಈಗ ಬಿಟ್ಟು ಹೊಡಿತೀನಿ. ಇಲ್ಲಿಗಾರ ಹೋಗ್ಲಿ ಅಂದರೆ ಮನೆ ಒಳಗೆ. ಹ್ಞೂ ನಡಿ, ಶಕ್ತಿನೇ ಇಲ್ಲ ಇದಕ್ಕೆ. ನಡಿ ನಡೆ, ಆತು ಸಾನ ಆತು ನಡಿ.
ನೋಡೋಣ ಇಲ್ಲಿ ಹೋಗುತ್ತೆ. ಸ್ಟುಡಿಯೋನಾಗಿರಿ ನಡಿಯಾ. ಗೈಸ್, ಇದು ಬಿದ್ಕೊಂಡಿರೋದು ನೋಡಿ, ಜೀವನದಾಗ ಇಲ್ಲ ಅನ್ಕೊಂಡೆ, ಜೀವನದಾಗ ಐತಿ. ಹಾಂ, ಜೀವನದಾಗ ಐತಿ, ಜೀವನದಾಗ ಐತಿ, ಜೀವನದಾಗ ಐತಿ. ಹೇಳು, ಹೇಳೋದೇ ಇಲ್ಲಪ್ಪ, ಹೊಟ್ಟೆಲ್ಲ ಉಬ್ಬಿಸ್ಕೊಂಡೈತೆ. ಗೈಸ್, ಗುದ್ಲಿ ತಗೊಂಡೆ ಅಲ್ಲ, ಲಾಸ್ಟ್ ಅಡಿಕೆ ಗಿಡಕ್ಕೆ ಒಂದು ಸ್ವಲ್ಪ ದಾರಿ ಮಾಡ್ಕೊಡ್ಬೇಕು ನೀರು ಹೋಗೋದಕ್ಕೆ. ಅದಿರಲ್ಲ, ಅದಕ್ಕೆ ಮಾಡಕ್ಕೆ ಹೊಂಟೆ. ತೋರಿಸ್ ನೋಡ್ರಿ ಯಾವ ಯಾವ ಥರಕ್ಕಂತ. ಹಸಿರು ನೋಡ್ರಿ ಇಲ್ಲಿ. ಮೊದಲು ಈ ಜಾಗದಾಗೆ ಕಬ್ಬು ಬೆಳೆದಿದ್ವು, ಕಬ್ಬು ಪೂರ್ತಿ ಕಬ್ಬು ಕಿದ್ ಮಾಡಿ ಇವಾಗ ಅಡಿಕೆ ಗಿಡ. ಅಲ್ಲಿ ಕಬ್ಬು ಅಲ್ಲಿ ಒಂದು ಸ್ವಲ್ಪ ಉಳ್ದಿತ್ತು ಅಷ್ಟೇ. ಇಲ್ಲಿ ಏನಂದರೆ ಆ ಥರ ಹೋಳಿ ಇಲ್ಲಲ್ಲ, ಈಗ ಮಧ್ಯ ಒಂದು ದಾರಿ ಮಾಡ್ಕೊಡ್ಬೇಕು ಹೇಳ್ರಿ. ಇಲ್ಲಿ ನೀರು ಹೋಗ್ತದ ಅಲ್ಲೇ, ಹಿಂಗೆ ಮಧ್ಯ ಒಂದು ದಾರಿ ಮಾಡ್ಕೊಡ್ಬೇಕು. ಸ್ಟುಡಿಯೋನಾಗಿರ್ರಿ. ಮೆಸೇಜ್ ಮಾಡ್ಕೊಟ್ಟಿನಲ್ಲ, ಹಾಗೆ ಅಲ್ಲಿ ತನಕ ಪೂರ್ತಿ ಮಾಡ್ಬೇಕು.